ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಿ ವೀಕ್ಷಕರೇ, ಎಷ್ಟೇ ದುಡಿದರೂ ಹಣ ಉಳಿತಾ ಇಲ್ವಾ, ನೀವು ಶ್ರೀಮಂತರಾಗಬೇಕಾ? ಹಾಗಿದ್ದಲ್ಲಿ ಈ ತಂತ್ರ ಮಾಡಿ ಸಾಕು. ವೀಕ್ಷಕರೇ, ನೀವು ಎಷ್ಟೇ ದುಡಿತಾರೆ ನಿಮ್ಮ ಕೈಯಲ್ಲಿ ಹಣ ಸೇರ್ತಾ ಇಲ್ಲ ಅಂದರೆ ನೀವು ಇವತ್ತು ಐದುನೂರು ದುಡಿತೀರ, ನಾಳೆ ಒಂದು ರೂಪಾಯಿ ಇರಲ್ಲ ನಿಮ್ಮ ಕೈಯಲ್ಲಿ, ಹೌದಾ? ನೀವು ಕೂಡ ಬೇರೆಯವ್ರ ಥರ ಶ್ರೀಮಂತ, ಹಣ ಆಸ್ತಿ ಮಾಡಬೇಕು, ನಿಮ್ಮ ಇರುತ್ತೆ ಕನಸು, ಆದರೆ ನಿಮ್ಮ ಕೈಯಲ್ಲಿ ಹಣನೇ ಹುಡ್ತಾ ಇಲ್ಲ. ಆವಾಗ ನೀವು ಏನಪ್ಪ ಮಾಡಬೇಕಂತ ನೀವು ಚಿಂತೆ ಮಾಡ್ತೀರಾ, ಹೌದಾ? ಆವಾಗ ನೀವು ಏನಪ್ಪ ಮಾಡಬೇಕಂದ್ರೆ ವೀಕ್ಷಕರೇ, ಒಂದು ಕಪ್ಪು ಕಪ್ಪು ಬೇಡ, ಒಂದು ಕೆಂಪು ಬಟ್ಟೆ, ಅಲ್ಲಿ ಬೇರೆ ಬಟ್ಟೆ ರೀ, ನಾನು ಹೇಳೋದು ಬಟ್ಟೆ ತಗೊಳ್ಳಿ. ಒಂದು ಕಪ್ಪು ಬಟ್ಟೆ, ಕಪ್ಪು ಬಟ್ಟೆಗೆ ಕವಡೆ ಅಂತ ಗೊತ್ತಾ? ಕವಡೆ ಅಂದರೆ ಚೌಕಾಬಾರ ಆಡುವ ಬಳಸುವ ವಸ್ತು ಅದು ಕವಡೆ. ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ. ಕವಡೆ ಎಷ್ಟು ತಗೋಬೇಕು ಗೊತ್ತಾ ನೀವು? ಎಂಟು ಕವಡೆ ತಗೋಬೇಕು ವೀಕ್ಷಕರೇ, ಎಂಟು ಕವಡೆ, ಹೌದಾ? ಆ ಒಂದು ಕೆಂಪು ಇದರಲ್ಲಿ ವೀಕ್ಷಕರೇ, ನಿಮ್ಮ ಕೈ ಮುಷ್ಟಿಯಷ್ಟು ಅಕ್ಕಿ ತಗೋರಿ, ಹೌದಾ? ಮತ್ತು ಎಂಟು ಕವಡೆ, ಹೌದಾ? ಮಧ್ಯದಲ್ಲಿ ಒಂದು ಕಪ್ಪು ಬಣ್ಣದ ಗೆರೆಯನ್ನು ಹಾಕಿ, ಹೌದಾ? ಬಲಗಡೆ ಬಲಗಡೆ ನೀವು ಕೈ ಮುಷ್ಟಿಯಷ್ಟು ಅಕ್ಕಿ ಮತ್ತು ಒಂದೇ ಒಂದು ಕವಡೆ, ಎಡಗಡೆ ಏಳು ಕವಡೆ ಹಾಕಿ ಸಾಕು, ಹೌದಾ? ಅದನ್ನು ಹಾಕಿಬಿಟ್ಟು ಅದನ್ನು ನಾವು ಏನು ಏನು ಮಾಡಬೇಕಪ್ಪ ಅಂತ ಹೇಳ, ನೀವು ಅದನ್ನು ನಿಮ್ಮ ಮನೆ ಮೇಲ್ಗಡೆ, ಅಂದರೆ ನಿಮ್ಮ ಮನೆ ಪೂರ್ತಿ ಮೇಲ್ಗಡೆ, ನಿಮ್ಮ ಬಾಗಿಲು ಇದೆಯಲ್ಲ, ಆ ಬಾಗಿಲ ಮೇಲ್ಗಡೆ ನೀವು ಇಡಬೇಕು ನಾಲ್ಕು ದಿನ ಇಟ್ಟರೆ ಸಾಕು, ನಿಮಗೆ ತಕ್ಷಣವೇ ಶ್ರೀಮಂತ ಆಗುವ ಫಲ ಸಿಗುತ್ತೆ. ಅಂದರೆ ನಿಮಗೂ ಕೂಡ ಆಸ್ತಿ ಅಂತಸ್ತು ನಿಮ್ಮ ಕೈಯಲ್ಲಿ ದುಡಿಮೆ ಹೆಚ್ಚಾಗುತ್ತೆ, ಹೌದಾ? ಉದ್ಯೋಗ ನಿಮಗೆ ತೊಂದರೆ ತುಂಬ ಇರುತ್ತಲ್ವಾ, ಏನೊಂದು ಕೆಲಸ ಮಾಡಿ ನಿಮಗೆ ಉದ್ಯೋಗ ಅಂತ ತುಂಬ ಇರುತ್ತೆ, ನಿಮಗೆ ಮುಂದೆ ಯಾವುದೇ ಕಷ್ಟ ನಷ್ಟ ಏನೂ ಆಗಲ್ಲ ವೀಕ್ಷಕರೇ. ಲಾಭ ಅನ್ನೋದು ನಿಮ್ಮ ಕಿವಿಯಿಂದ ಬರಬೇಕು ವೀಕ್ಷಕರೇ, ಹೌದಾ? ಇಷ್ಟೇ ವೀಕ್ಷಕರೇ. ಮತ್ತು ಒಂದು ಕೆಲಸ ಯಾವಾಗ ಮಾಡೋಕ್ಕಂತ ಹೇಳಲ್ಲ ವೀಕ್ಷಕರೇ, ಇದೊಂದು ಕೆಲಸ ನೀವು ಗುರುವಾರ ಮಾಡಿ, ಅಂದರೆ ರಾಯರ ವಾರ ಒಳ್ಳೆಯ ದಿನ. ಯಾವಾಗಂದರೆ ಬೆಳಗ್ಗೆ ಸ್ನಾನ ಮಾಡಿ ಒಂದು ಕೆಂಪು ಬಟ್ಟೆ ತೊಗೋಬೇಕು, ಮಧ್ಯದಲ್ಲಿ ಒಂದು ಕಪ್ಪು ಬಣ್ಣದ ಗೆರೆ ಹಾಕಬೇಕು, ಹೌದಾ? ಎಡಗಡೆ ಏನದು ಅಕ್ಕಿ ಮತ್ತು ಒಂದು ಕವಡೆ, ಬಲಗಡೆ ಏಳು ಕವಡೆ ಹಾಕಿಬಿಟ್ಟು ಸಾಕು. ಹೇಳಿ ಒಂದು ಮಂತ್ರ ಹೇಳಬೇಕು ಮೇಲೆ ಹಾಕುವಾಗ, ಏನಪ್ಪ ಅಂದರೆ ಓಂ ಶ್ರೀಮಂತಂ ವಶಂ, ಓಂ ಆಸ್ತಿ ವೈಶ್ಯ ಆಸ್ತಿ ವೈಶ್ಯಂ ವಶಂ, ಓಂ ಅಂತಸ್ಥ ವಶಂ ಪಟ್ ಸ್ವಾಹ. ಈ ಮಂತ್ರ ನೀವು ಇಪ್ಪತ್ತೊಂದು ಬಾರಿ ಹೇಳಿಬಿಟ್ಟು ಕಟ್ಟಿ ಸಾಕು, ನಿಮಗೆ ನಿಮಗೆ ಆಸ್ತಿ ಅಂತಸ್ತು ಎಲ್ಲ ಸಿಗುತ್ತೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ, ಇದು mobile number eight seven nine two one seven two one double seven, ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.